ಇವತ್ತು ಹಿತ್ಕಿದ ಬೇಳೆ ಹಾಕಿ ನಿಪ್ಪಟ್ಟು ಮಾಡೋಣ. ಇದು ಚಿಲ್ಕಿಸ್ಕೊಂಡು ಇಟ್ಟಿದ್ದೀನಿ. ಚಿಲ್ಕಿಸ್ ಚಿಲ್ಕವರ ಹಾಕಿದ್ರೆ ಅದೊಂಥರ ಟೇಸ್ಟು ಚೆನ್ನಾಗಿರುತ್ತೆ. ಮಾಮೂಲಿ ನಿಪ್ಪಟ್ಟು ಮಾಡ್ತೀವಲ್ಲ ಹಾಗೇನೆ, ಅದ್ರ ಜ ಅದಕ್ಕೆ ಒಂದು ಎಕ್ಸ್ಟ್ರಾ ಅಂದರೆ ಹಿತ್ಕವರೆ ಬೇಳೆ. ಒಂದು ದೊಡ್ಡ ಬೌಲಲ್ಲಿ ಒಂದು ಬೌಲಷ್ಟು ಅಕ್ಕಿ ಹಿಟ್ಟು, ಮಾಮೂಲಿ ನಿಪ್ಪಟ್ಟು ಮಾಡೋ ಥರನೇ. ನಾನು ಬೇರೆ ನಿಪ್ಪಟ್ಟು ತೋರಿಸಿದ್ದೀನಿ, ಇದು ಹಿತ್ಕವರೆ ಬೇಳೆ ತೋರಿಸಿಲ್ಲ. ಹುರ್ಗಡ್ಲೆ ಸ್ವಲ್ಪ ತರಿತರಿಯಾಗಿ ರುಬ್ಕೊಳ್ಳೋಣ. ಪಲ್ಸ್ ಮೋಡಲ್ಲಿ ಹಾಕಿದರೆ ಸಾಕು. ಹುರಿದಿರೋ ಕಡಲೆ ಬೀಜ ಅದು ಪಲ್ಸ್ ಮೋಡಲ್ಲಿ ಒಂದು ಚೂರು ಬಿಟ್ಟು ಜಾಸ್ತಿ ಆಗಿಬಿಡುತ್ತೆ. ಹಿತ್ಕಿದ ಬೇಳೆನೂ ಒಂದು ರೌಂಡು ಮಿಕ್ಸಿಗೆ ಹಾಕೋಣ. ಹಾಕ ಇದು ಹಾಕಿದ್ದೀನಿ. ಅದು ಸ್ವಲ್ಪ ನೆಂದಿತ್ತಲ್ಲ, ಈ ಥರ ಉಂಡೆ ಉಂಡೆ ಆಗುತ್ತೆ. ಹಿಟ್ಟು ಕಲಸಿದ್ಮೇಲೆ ಸರಿಯಾಗುತ್ತೆ. ಇದಕ್ಕೀಗ ಮಾಮೂಲಿ ಉಪ್ಪು ಖಾರ, ಉಪ್ಪು ರುಚಿಗೆ, ಡ್ರೈ ಸ್ಪೂನ್ ಖಾರ ನಮ್ಗೆ ಎಷ್ಟು ಬೇಕೋ ಅಷ್ಟು, ಅರಿಶಿನ, ಎಳ್ಳು ಹುರಿದಿದ್ದೆ ಹುರಿದಿಟ್ಟಿದ್ದೀನಿ. ಹುರಿಯೋದೇನು ಬೇಡ ಅಂದರೆ ನಾನು ಹುರಿದಿಟ್ಟಿದ್ದೆ, ಅದು ಬೇಗ ಗಂಟು. ಕರಿಬೇವು ಒಂದು ಸ್ವಲ್ಪ, ಒಂದು ಸ್ವಲ್ಪ ಕಾಳುಮೆಣಸು ಕುಟ್ಟಿರೋದು, ಅದು ಸ ಮಧ್ಯ ಮಧ್ಯ ಟೇಸ್ಟ್ ಚೆನ್ನಾಗಿ ಸಿಗುತ್ತೆ ಅಂತ. ಕಾಯಿಸಿರೋ ಎಣ್ಣೆ, ಇದು ಚಿಕ್ಕ ಸೌಟು, ಅದಕ್ಕೆ ಒಂದು ಎರಡು ಸೌಟು. ಸ್ವಲ್ಪ ಇಂಗು, ನಾನು ಆವಾಗಲೇ ಮರ್ತುಬಿಟ್ಟೆ. ತುಂಬ ತೆಳು ಬೇಡ, ತುಂಬ ದಪ್ಪನೂ ಬೇಡ, ಮೀಡಿಯಮ್ಮಾಗಿ ವ ಇದು ಮಾಡ್ಕೊಂಡ್ರೆ ಸಾಕು. ಹೆಂಗೆ ಬೇಕಾದ್ರೂ ತಟ್ಕೋಬೋದು, ಇಷ್ಟು ದಪ್ಪ ಮಾ ಆದರೆ ಸಾಕು. ಇದು ಬೇ ಚೆನ್ನಾಗಿ ಬೇಯುತ್ತೆ.
ಈಗ ರೆಡಿಯಾಗಿದೆ. ತುಂಬ ತುಂಬ ಟೇಸ್ಟ್ ಆಗಿರುತ್ತೆ. ಒಂದೇನೆಂದರೆ ಎಳೆ ಕಾಳಲ್ಲಿ ಅಷ್ಟೊಂದು ಟೇಸ್ಟ್ ಸಿಗಲ್ಲ, ಸ್ವಲ್ಪ ಬಲ್ತಿರೋ ಕಾಳಲ್ಲಿ ತುಂಬ ಚೆನ್ನಾಗಿರುತ್ತೆ. ನೀವೊಂದ್ಸಲ ಈ ಥರ ಟ್ರೈ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಸಖತ್ತು ಚೆನ್ನ ಟೇಸ್ಟ್ ಅಂದರೆ ಒಂಥರ ಅವರೆಕಾಳು ಟೇಸ್ಟ್ ಅಲ್ವಾ. ಈಗ ಸೀಸನ್ನು, ನೀವೊಂದ್ಸಲ ಈ ಥರ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟೊತ್ತು ವೀಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲ ಧನ್ಯವಾದಗಳು. Thank you. ಜಾಸ್ತಿ ಜಾಸ್ತಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.